Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ತುಂಬ ಸ್ಪೆಷಲ್ ಆಗಿದೆ ಅಂತಲೇ ಹೇಳ್ಬೋದು. ಈ ಪ್ರಪಂಚದಲ್ಲಿ ನಡೀತಾ ಇರೋ ಒಂದು ವಿಷಯದ ಬಗ್ಗೆ ನಾನಿವತ್ತು ಚರ್ಚೆನ ಮಾಡ್ತಾ ಇದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಮದುವೆಯ ನಂತರ ಸ್ತ್ರೀ ಅಥವಾ ಪುರುಷರಲ್ಲಿ ಪ್ರೀತಿ ಉಂಟಾದರೆ, ಬೇರೆ ಪರಪುರುಷರೊಂದಿಗೆ ಅಥವಾ ಸ್ತ್ರೀಯೊಂದಿಗೆ ಪ್ರೀತಿ ಉಂಟಾದರೆ ಏನು ಮಾಡಬೇಕು ಮತ್ತು ಯಾಕೆ ಆ ಪ್ರೀತಿ ಉಂಟಾಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಷಯ ವ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ವ್ಲಾಗನ್ನು ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಮತ್ತು ಇದು ತಪ್ಪು ಸರಿ ಅನ್ನೋದ್ರ ಬಗ್ಗೆ ನೀವು ಕಮೆಂಟಲ್ಲಿ ತಿಳಿಸಿ ನನಗೆ. ಓಕೆ, ಮೊದಲಿಗೆ ನಾವು ಮದುವೆಯ ನಂತರ ಪರಪುರುಷ ಅಥವಾ ಸ್ತ್ರೀಯರಲ್ಲಿ ಪ್ರೀತಿ ಏಕೆ ಉಂಟಾಗುತ್ತೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಏಕೆ ಉಂಟಾಗುತ್ತೆ ಅಂದರೆ, ಮದುವೆ ನಂತರ ಆ ಮನೆಯಲ್ಲಿ ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ, ಪ್ರೀತಿ ಇಲ್ಲ ಅಂತ ಅಂದಾಗ, ಮತ್ತೆ ಎಷ್ಟೋ ವರ್ಷಗಳಿಂದ ಸಂಸಾರ ಮಾಡ್ಕೊಂಡು ಬಂದಿರ್ತಾರೆ, ಆದರೂ ಕೂಡ ಗಂಡ ಹೆಂಡತಿ ಮೇಲೆ ಪ್ರೀತಿ ಇರಲ್ಲ, ಪ್ರೀತಿ ಹೆಂಡತಿಗೆ ಗಂಡನ ಮೇಲೆ ಪ್ರೀತಿ ಇರಲ್ಲ, ಮಕ್ಕಳು ಕೂಡ ಇರ್ತಾರೆ, ಪ್ರತಿದಿನ ಜಗಳ ನಡೀತಾ ಇರುತ್ತೆ. ಆಗ ಏನಾಗುತ್ತೆ ಅಂದರೆ ಪ್ರತಿಯೊಂದು ಹೆಣ್ಣಿಗೆ ಆಗಲಿ ಗಂಡನಿಗೆ ಆಗಲಿ ಬೇರೆ ಸ್ತ್ರೀಯ ಮೇಲೆ ಆಕರ್ಷಣೆ ಉಂಟಾಗುತ್ತೆ. ಆಗ ಅದು ಏನು ಮಾಡಬೇಕು ಅಂದರೆ, ಆ ನಿಜವಾದ ಪ್ರೀತಿ ಆ ಪರಪುರುಷರಲ್ಲಿ ಸ್ತ್ರೀಯಲ್ಲಿ ಉಂಟಾದರೆ ಅವರು ನಿಮ್ಮನ್ನ ಪ್ರೀತಿಸ್ತಾರೆ ಅನ್ನೋದನ್ನ ನೀವು ಮೊದಲಿಗೆ ತಿಳ್ಕೋಬೇಕು. ಮನೆಯಲ್ಲಿ ಯಾವುದೇ ರೀತಿ ಸುಖ ಸಂತೋಷ ಇಲ್ಲ, ಇಷ್ಟು ವರ್ಷ ಸಂಸಾರ ಮಾಡಿದ್ರು ನಾವು ಕಷ್ಟದಲ್ಲೇ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದೀವಿ ಅಂತ ಅಂದಾಗ ಸ್ತ್ರೀಯರು ಏನ್ ಮಾಡ್ತಾರೆ, ಅವಾಗ ಬೇರೆ ಪುರುಷರ ಮೇಲೆ ಆಕರ್ಷಣೆ ಹೊಂದ್ತಾರೆ. ಸ್ತ್ರೀ ಆಗಿರ್ಲಿ ಪುರುಷ ಆಗಿರ್ಲಿ ಆಕರ್ಷಣೆ ಹೊಂದ್ತಾರೆ. ಆದ್ರೆ ಅದು ತಪ್ಪು ಸರಿ ಅಂತ ಯೋಚನೆ ಮಾಡೋ ಶಕ್ತಿ ನಮಗ್ ದೇವರು ಕೊಟ್ಟಿರ್ತಾನಲ್ವಾ. ಹಾಗಾಗಿ ನಾವು ಅವಾಗ ಆ ಸ್ಥಿತಿಯಲ್ಲಿದ್ದಾಗ ಇವ್ರ ಜೊತೆ ಬದುಕೋದಿಕ್ಕೆ ಆಗೋದೇ ಇಲ್ಲ, ಇವ್ರ ಜೊತೆ ಸಂಸಾರ ಮಾಡೋಕ್ಕಾಗಲ್ಲ, ನಾವು ಕೊನೆವರೆಗೂ ಹೀಗೆ ಇರಬೇಕು ಅಂದಾಗ ನಾವು ಆ ಸಂಸಾರನ ತ್ಯಜಿಸ್ಬೋದು. ಯಾಕಂದ್ರೆ ಅವಾಗ ಕಾನೂನು ಪ್ರಕಾರ ನೀವು ವಿಚ್ಛೇದನನ ತಗೋಬಹುದು. ವಿಚ್ಛೇದನ ತಗೊಂಡು ನೀವು ನಂಬಿರೋ ವ್ಯಕ್ತಿ ನಿಮ್ಮನ್ನ ಅಷ್ಟೇ ಪ್ರೀತಿಸ್ತಾರ ಅಂತ ಮೊದಲು ತಿಳ್ಕೊಳ್ಳಿ ಫ್ರೆಂಡ್ಸ್. ಆ ವ್ಯಕ್ತಿಗೆ ನಿಜವಾದ ಪ್ರೀತಿ ಇದೆಯಾ ನಿಮ್ಮ ಮೇಲೆ, ನಿಮ್ಮ ಕಷ್ಟ ಸುಖದಲ್ಲಿ ಭಾಗಿ ಆಗ್ತಾರಾ ಅನ್ನೋದ್ರ ಬಗ್ಗೆ ಮೊದಲು ತಿಳ್ಕೊಳ್ಳಿ. ಆಮೇಲೆ ನೀವು ನಂತರ ಹೆಜ್ಜೆನ ಹಿಡಿ. ಕಾನೂನು ಪ್ರಕಾರ ನೀವು ಆಗ ನೀವು ಹೊರಗಡೆ ಬರ್ಬೋದು. ವಿಚ್ಛೇದನ ತಗೊಂಡು ಅವ್ರ ಜೊತೆ ನೀವು ಸಂಸಾರನ ಮಾಡ್ಬೋದು. ಆದ್ರೆ ಅದು ಮಕ್ಕಳ ಮೇಲಾಗ್ಲಿ ಗಂಡನ ಮೇಲಾಗ್ಲಿ ಪರಿಣಾಮ ಬೀಳಬಾರ್ದು. ಯಾವುದೇ ರೀತಿ ಸ್ತ್ರೀ ಆಗಿರ್ಬೋದು ಪುರುಷರಾಗಿರ್ಬೋದು, ಹೆಂಡತಿ ಮಕ್ಕಳನ್ನ ಬಿಟ್ಟು ಹೋಗೋ ಗಂಡಂದಿರು ಎಷ್ಟೋ ಜನ ಇದ್ದಾರೆ. ಹಾಗಾಗಿ ನಾನು ಈ ವಿಷಯನ ಇವತ್ತು ಚರ್ಚೆ ಮಾಡ್ತಾ ಇದ್ದೀನಿ. ಒಂದೇ ಮನೇಲಿ ಇರ್ತಾರೆ, ಆದ್ರೆ ಪ್ರೀತಿ ಇರೋದಿಲ್ಲ. ಹಾಗಾಗಿ ಈ ಸಂಬಂಧಗಳು ಕೊನೆವರೆಗೂ ಉಳಿಯೋದಿಲ್ಲ. ಅಪ್ಪ ಅಮ್ಮ ನೋಡಿ ಮಾಡಿರ್ತಾರೆ, ಆದ್ರೆ ಆ ಪ್ರೀತಿ ಉಳಿಯೋದಿಲ್ಲ. ಯಾಕಂದ್ರೆ ಇವಾಗ ತುಂಬಾ ಆಕರ್ಷಣೆಗಳು ಪರ ಸ್ತ್ರೀ ಪುರುಷರಲ್ಲಿ ಜಾಸ್ತಿ ಆಗ್ತಾ ಬಂದಿದೆ. ಹಾಗಾಗಿ ಇದು ತಪ್ಪು ಅಂತಾನೂ ಹೇಳೋಕ್ಕಾಗಲ್ಲ, ಸರಿ ಅಂತಾನೂ ಹೇಳೋಕ್ಕಾಗಲ್ಲ. ಪ್ರೀತಿ ಯಾವಾಗ ಯಾರ ಮೇಲೆ ಹೇಗೆ ಹುಟ್ಟುತ್ತೆ ಅಂತ ಕೂಡ ಯಾರು ಊಹೆ ಮಾಡೋಕ್ಕಾಗಲ್ಲ. ಸಾವು ಹೇಗೆ ನಮಗೆ ತಿಳಿದೇ ಬರುತ್ತೋ ಪ್ರೀತಿ ಕೂಡ ಅದೇ ರೀತಿ ನಮಗೆ ತಿಳಿದೇ ಬರೋದು ಅಂದ್ರೆ ಪ್ರೀತಿ ಯಾವ ವಯಸ್ಸಲ್ಲಿ ಬೇಕಾದ್ರೂ ಅದು ಆಗ್ಬೋದು. ಹಾಗಾಗಿ ನಾವು ಸಂಸಾರದಲ್ಲಿ ಇದ್ದಾಗ ನಾವು ಪರಪುರುಷ ಸ್ತ್ರೀಯೊಂದಿಗೆ ಸಂಬಂಧ ಹೊಂದೋದು ತಪ್ಪು. ಯಾಕಂದ್ರೆ ಮನೇಲಿ ತುಂಬ ಚೆನ್ನಾಗಿ ನೋಡ್ಕೊಳ್ಳೋ ಗಂಡ, ಮಕ್ಕಳು, ಅತ್ತೆ, ಮಾವ ಇದ್ದಾಗ ಈ ರೀತಿ ನಾವು ಹೊರಗಡೆ ಸಂಬಂಧನ ಹೆಣ್ಣೆ ಆಗಿರ್ಬೋದು, ಗಂಡೇ ಆಗಿರ್ಬೋದು, ಇಟ್ಕೊಳ್ಳೋದು ತಪ್ಪು ಅಂತಾನೆ ಹೇಳ್ಬೋದು. ಯಾವುದೇ ರೀತಿ ಸುಖ ಸಂತೋಷ ಇಲ್ಲ, ನೆಮ್ಮದಿ ಇಲ್ಲ ಅಂದಾಗ ಮಾತ್ರ ನಾವು ಬೇರೆ ಹೆಜ್ಜೆನ ಇಡಬೇಕಾಗುತ್ತೆ. ಯಾಕಂದರೆ ಕಾನೂನು ಪ್ರಕಾರ ನಾವು ಹೆಜ್ಜೆನ ಇಟ್ಟು ವಿಚ್ಛೇದನ ತಗೊಂಡು ನಂತರ ನಾವು ಮುಂದಿನ ಜೀವನನ ನಡೆಸ್ಬೋದು. ಅದು ಯಾವುದೇ ರೀತಿ ಮಕ್ಕಳ ಮೇಲೆ ಕೆಟ್ಟ ಪರಿಣಾಮ ಬೀರಬಾರ್ದು. ಹಾಗಾಗಿ ನಾವು ಮದುವೆ ನಂತರ ಸಂಬಂಧಗಳು ಹೆಚ್ಚು ಉಳಿತವೋ ಇಲ್ವೋ ಅನ್ನೋದ್ರ ಬಗ್ಗೆ ನಾವು ಥಿಂಕ್ ಮಾಡಬೇಕು. ಯಾಕಂದ್ರೆ ಕೇವಲ ಆಕರ್ಷಣೆಗೋಸ್ಕರ ಕೂಡ ಬರೋರು ಇರ್ತಾರೆ. ಇವಾಗ ಮನೇಲಿ ಗಂಡ ಹೆಂಡತಿಗೆ ತುಂಬಾ ಚೆನ್ನಾಗಿ ನೋಡ್ಕೋತಾ ಇರ್ತಾರೆ, ಮಕ್ಕಳನ್ನು ತುಂಬಾ ಚೆನ್ನಾಗಿ ಪ್ರೀತಿಸ್ತಾ ಇರ್ತಾರೆ, ಒಳ್ಳೆ ಬಾಂಧವ್ಯ ಇರುತ್ತೆ, ಪ್ರೀತಿ ಇರುತ್ತೆ. ಹೆಂಡತಿ ಗಂಡನ ಮೇಲೆ, ಗಂಡನ್ಗೆ ಹೆಂಡತಿ ಮೇಲೆ ಒಳ್ಳೆ ಬಾಂಧವ್ಯ ಇರುತ್ತೆ. ಆದ್ರೂ ಕೂಡ ಬೇರೆ ವ್ಯಕ್ತಿ ಮೇಲೆ, ಬೇರೆ ಸ್ತ್ರೀ ಮೇಲೆ ಪ್ರೀತಿ ಹೊರಗಡೆ ಉಂಟಾಗಿದೆ ಅಂದ್ರೂ ಅದು ಕೇವಲ ಆಕರ್ಷಣೆ ಆಗಿರುತ್ತದೆ, ಅದು ಪ್ರೀತಿ ಆಗಿರೋದಿಲ್ಲ. ಯಾಕಂದ್ರೆ ಅದು 1 ವರ್ಷ ಆಗಿರ್ಬೋದು, ಇಲ್ಲ 5 ವರ್ಷ ಇರ್ಬೋದು, ಆದ್ರೆ ಕೊನೆಯವರೆಗೂ ಉಳಿಯೋದು ಅಂದ್ರೆ ಗಂಡ ಹೆಂಡತಿ ಮೇಲೆ ಇಟ್ಟಿರೋ ನಂಬಿಕೆ, ಪ್ರೀತಿ, ಮತ್ತೆ ಹೆಂಡತಿ ಗಂಡನ ಮೇಲೆ ಇಟ್ಟಿರೋ ನಂಬಿಕೆ, ಪ್ರೀತಿ ಮಾತ್ರ ಕೊನೆವರೆಗೂ ಉಳಿಯುತ್ತೆ. ಹಾಗಾಗಿ ಮನೆಯಲ್ಲಿ ಎಲ್ಲಾ ರೀತಿ ಪ್ರೀತಿ, ವಿಶ್ವಾಸ ಇದೆ, ನಂಬಿಕೆ ಇದೆ ಅಂತ ಅಂದಮೇಲೆ ನೀವು ಹೊರಗಡೆ ಈ ರೀತಿ ಮಾಡೋದು ತಪ್ಪಾಗುತ್ತೆ, ಕಾನೂನು ಪ್ರಕಾರ ಕೂಡ ತಪ್ಪಾಗುತ್ತೆ. ಅವ್ರಿಗೂ ಹೊರಗಡೆ ನಾವು ಇಷ್ಟಪಡೋ ಗಂಡಗಾಗ್ಲಿ ಹೆಣ್ಣಿಗಾಗ್ಲಿ ಅವ್ರಿಗೂ ಅವ್ರದ್ದೇ ಆದ ಸಂಸಾರಗಳಿರುತ್ತೆ. ಅದನ್ನ ಯಾವತ್ತೂ ಒಡೆಯೋದಿಕ್ಕೆ ಹೋಗ್ಬಾರ್ದು, ಅದು ತಪ್ಪಾಗುತ್ತೆ. ಯಾಕಂದ್ರೆ ಮದುವೆ ನಂತರ ಹುಟ್ಟೋ ಪ್ರೀತಿಗಳು ಕೇವಲ ಆಕರ್ಷಣೆಗಳು ಕೂಡ ಆಗಿರುತ್ತೆ. ಹಾಗಾಗಿ ಆ ಪ್ರೀತಿಗೆ ಯಾರು ಬೆಲೆ ಕೊಡೋದಿಲ್ಲ. ಹಾಗಾಗಿ ನಾವು ಹೆಜ್ಜೆನ ಇಡಬೇಕಾದ್ರೆ ಮುಂದೆ ಅದು ಸರಿನಾ ತಪ್ಪು ಅಂತ ತಿಳ್ಕೊಂಡು ಇಡಬೇಕಾಗುತ್ತೆ ಫ್ರೆಂಡ್ಸ್. ನಿಜವಾದ ಪ್ರೀತಿ ಮನೇಲೆ ಸಿಗ್ತಾ ಇದೆ ಅಂತ ಅಂದಮೇಲೆ ಯಾವುದೇ ಕಾರಣಕ್ಕೂ ಹೊರಗಡೆ ಬೇರೆ ಪರ ಪುರುಷ ಸ್ತ್ರೀಯೊಂದಿಗೆ ಪ್ರೀತಿ ಹೊಂದೋದು ತಪ್ಪು ಫ್ರೆಂಡ್ಸ್. ನನ್ನ ಪ್ರಕಾರನೂ ತಪ್ಪು, ಕಾನೂನು ಪ್ರಕಾರನೂ ತಪ್ಪಾಗುತ್ತೆ. ಬೇರೆಯವ್ರ ಸಂಬಂಧ ಸಂಸಾರನ ಒಡೆಯೋದಕ್ಕೆ ಯಾರಿಗೇ ಹಕ್ಕಿರೋದಿಲ್ಲ. ಹಾಗಾಗಿ ನಾವು ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ನಾವು ಹೆಜ್ಜೆನ ಇಡಬೇಕಾಗುತ್ತೆ. ಬರೀ ಕಣ್ಣೀರಲ್ಲೇ ಕೈ ತೊಳೆಯೋ ಹೆಂಗಸರು ಕೂಡ ಇದ್ದಾರೆ, ಗಂಡಸರು ಕೂಡ ಇದ್ದಾರೆ. ಹಾಗಾಗಿ ಇವತ್ತು ನೀವು ವಿಷಯನ ನಿಮ್ಮ ಜೊತೆ
ಶೇರ್ ಮಾಡಿದ್ದೀನಿ. ಈ ಮದುವೆಯ ನಂತರ ಸಂಬಂಧಗಳು ಇಟ್ಕೊಳ್ಳೋದು ತಪ್ಪು ಸರಿ ಅನ್ನೋದ್ರ ಬಗ್ಗೆ ಇವತ್ತಿನ ವಿಷಯದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನನಗೆ ತಿಳಿದಷ್ಟು ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ವ್ಲಾಗನ್ನು ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗ್ ಒಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care, bye all friends.